ಮಧ್ಯವರ್ತಿ. ಜೀವನದ ಅನೇಕ ಸಮಸ್ಯೆಗಳು ಹಾಗೂ ಸಂದರ್ಭಗಳಿಗೆ ಮಧ್ಯವರ್ತಿಯಾಗಿ ಸಹಾಯ ಮಾಡುವ ವ್ಯಕ್ತಿಗಳು ಬೇಕಾಗುತ್ತಾರೆ. ಅದಕ್ಕೆ ಅನೇಕರು ನಿಸ್ವಾರ್ಥವಾಗಿ ಸಹಾಯ ಮಾಡುತ್ತಾರೆ ಕೂಡ. ಹಾಗೆ ಅನೇಕರಿಗೆ ಮಧ್ಯವರ್ತಿಯಾಗಿ ಸಹಾಯ ಮಾಡಿದವಳ ಮನದ ತುಮುಲ, ಅವಳ ಸಮಸ್ಯೆಯ ಪರಿಹಾರ ಇದೆಲ್ಲ ಕುತೂಹಲ ಮೂಡಿಸುವುದು ಮಧ್ಯವರ್ತಿ ಕತೆ. ಕೇಳಿ ಆನಂದಿಸಿರಿ.
ಕತೆ ಮಧ್ಯವರ್ತಿ, ರಚನೆ ಸುಮಧ್ವ, ಧ್ವನಿ ಮಂಜುಳ. ಇಂದು ಹೊಸ ವರ್ಷದ ಮೊದಲ ದಿನ. ಇಂದೇ ನಿರ್ಧರಿಸಿದ್ದೆ, ಇನ್ಯಾವುದೇ ಪ್ರೀತಿಯ ವ್ಯವಹಾರಕ್ಕೆ ಮಧ್ಯವರ್ತಿಯಾಗಿ ಹೋಗಬಾರ್ದು ಅಂತ. ನಾನು ಪ್ರತಿದಿನ ಹೋಗೋ ಬಸ್ನ ಸರತಿ ಸಾಲಿನಲ್ಲಿ ಅದಾಗಲೇ ಆ ಇಬ್ಬರು ನಿಂತಿದ್ರು. ಆ ಹುಡುಗಿ ನಾನು ಹೋಗೋ ಆಫೀಸಿನ ಎದುರಿಗಿರೋ ಮಹಿಳಾ ಕಾಲೇಜ್ಗೆ ಹೋಗ್ತಾಳೆ. ನನ್ನ ಮನೆಗೂ ಎದುರಲ್ಲೇ ಇದ್ದಾಳೆ. ಆ ಪುರುಷ ಮಾತ್ರ ಎಲ್ಲಿಯವನು ತಿಳಿಯದಾಗಿತ್ತು. ಆ ಹುಡುಗಿ ದಿನ ನನಗೋಸ್ಕರ ಮೊದಲೇ ಬಂದು ಬಸ್ಸಲ್ಲಿ ಒಂದು ಸೀಟು ಹಿಡಿದಿರ್ತಾಳೆ. ಅವನು ನಮ್ಮೆದುರಿನ ಆಸನದಲ್ಲೇ ಕೂಡ್ತಾನೆ. ಅದು PHS ಆದ್ದರಿಂದ ಯಾರು ಎಲ್ಲಿ ಬೇಕಾದರೂ ಕೂತ್ಕೋಬಹುದು. ನಾವು ಇಳಿಯುವ ನಿಲ್ದಾಣಕ್ಕಿಂತ ಮುಂದೆ ಎಲ್ಲೋ ಹೋಗ್ತಾನೆ ಅನಿಸುತ್ತೆ. ಮಧ್ಯೆ ಮಧ್ಯೆ ನಮ್ಮೆಡೆ ಅಲ್ಲ, ನನಗನ್ಸೋದು ಅವಳೆಡೆ ಕಳ್ಳನೋಟ ಬೀರ್ತಾನೆ ಅಂತ ನನ್ನ ನಂಬಿಕೆ. ಅವರಿಬ್ಬರೂ ಕಣ್ಣಲ್ಲೇ ಮಾತಾಡ್ಕೋತಾ ಇರ್ತಾರೆ ಅಂತ ನನ್ನ ಆರನೇ ಇಂದ್ರಿಯ ಹೇಳ್ತಾ ಇರುತ್ತೆ. ಆ ವ್ಯಕ್ತಿ ಬರಲು ಪ್ರಾರಂಭವಾಗಿ ಕೆಲವು ದಿನಗಳಾಗಿದೆ. ನಾನು ಕಂಡ್ರೂ ಕಾಣದವಳಂತೆ ಇದ್ದೀನಿ. ಆ ಹುಡುಗಿ ತುಂಬ ಸ್ನೇಹಮಯಿ. ನನ್ನೊಡನೆ, ನನ್ನ ಅಪ್ಪ ಅಮ್ಮನೊಡನೆ ತುಂಬ ಹೊಂದ್ಕೊಂಡಿದ್ದಾಳೆ. ಅವಳ ತಂದೆ ತಾಯಿ ಕೂಡ ಸುಸಂಸ್ಕೃತರು. ಇನ್ನು ಇಲ್ಲಿ ಇವರಿಬ್ಬರ ಪ್ರೇಮ ವ್ಯವಹಾರ ಪ್ರಾರಂಭ ಅಂದುಕೊಂಡು ನಿಟ್ಟುಸಿರು ಬಿಟ್ಟೆ. ನನಗೆ 30 ವರ್ಷ ದಾಟಿ ಅದಾಗಲೇ 6 ತಿಂಗಳಾಗಿದೆ. ನಾನು ಅವಿವಾಹಿತೆ. ಸಾಧಾರಣ ಬಣ್ಣ ಮತ್ತು ರೂಪದವಳು ಅಂತ ನನಗೇ ಗೊತ್ತು. ನಾನು 16 ವರ್ಷದವಳಾದಾಗಿನಿಂದ ತುಂಬ ಮಿತಭಾಷಿಯಾಗಿದ್ದೆ ಮತ್ತು ಯಾವುದಾದ್ರೂ ಹುಡುಗ ನನ್ನೆಡೆ ನೋಡ್ತಾ ಇದ್ದಾನೆ ಅಂದರೆ ಮಾರನೇ ದಿನವೇ ಆ ದಾರಿ, ಆ ಬಸ್ಸನ್ನೇ ಬದಲಾಯಿಸಿ ಬೇರೆ ಕಡೆ ಹೋಗ್ತಾ ಇದ್ದೆ. ನನಗೆ ವಿಪರೀತ ಸಂಕೋಚವೋ ಭಯವೋ ಅಂತೂ ಪ್ರೀತಿ ಅನುಭವ 0. ಉತ್ತಮ ಕೆಲಸ ಸಿಕ್ಕಿತ್ತು. ನನ್ನ ಸ್ವಭಾವ ಏನೂ ಬದಲಾಗಲಿಲ್ಲ. ನನಗೆ ಅಪ್ಪ ಪ್ರಯತ್ನ ಪಟ್ಟರೂ ಇದುವರೆಗೂ ಮದುವೆ ಆಗಿಲ್ಲ. ಹಾಗಂತ ನನಗೆ ಯಾರದೇ ಪ್ರೇಮ ವ್ಯವಹಾರ ಕಂಡ್ರೆ ಅಸೂಯೆ ಏನಿಲ್ಲ.
8 ವರ್ಷಗಳು ಕಳೆದಿದೆ ಕೆಲಸಕ್ಕೆ ಸೇರಿ. ಸುಮಾರು ಪ್ರೇಮ ಪ್ರಕರಣಗಳು, ನನ್ನ ಗೆಳತಿಯರು, ಸಹೋದ್ಯೋಗಿಗಳು ಎಲ್ರಿಗೂ ನಾನು ಮೌನ ಮಧ್ಯವರ್ತಿಯಾಗಿ ಸಹಾಯ ಮಾಡ್ತಾ ಇದ್ದೆ. ಒಬ್ಬೊಬ್ಬರ ಪ್ರೇಮ ಪ್ರಕರಣದಲ್ಲಿ ಒಂದೊಂದು ಅಡ್ಡಿ ಆತಂಕ. ಅಂತೂ ಇಲ್ಲಿಯವರೆಗೆ ನಡೆದಿರೋದೆಲ್ಲ ಸುಖಾಂತ್ಯನೇ ಕಂಡಿದೆ. ಕೊನೆಯದು ಈಗೊಂದು ವಾರದ ಕೆಳಗೆ ಸುಖಾಂತ್ಯಗೊಂಡಿದ್ದು. ಅದು ನನ್ನ ಗೆಳತಿಯದು. ನಾನು ಅವಳು ಸದಾ ಒಟ್ಟಿಗೆ ಇರ್ತಾ ಇದ್ವಿ. ಅವಳ ಪ್ರೇಮಿ ಮೊದಮೊದಲು ಬರಿಯ ನನ್ನನ್ನಷ್ಟೇ ಮಾತಾಡಿಸ್ತಾ ಇದ್ದ ಅವಳಿಗೋಸ್ಕರ. ಅದು ನನಗೆ ಗೊತ್ತಿದ್ದರೂ ಸಹಜವಾಗಿ ವರ್ತಿಸ್ತಾ ಇದ್ದೆ. ನನ್ನ ಗೆಳತಿ ಸಿರಿವಂತಳು, ರೂಪವತಿ ಮತ್ತು ವಿದ್ಯಾವಂತೆ. ಅದು ಅವಳಲ್ಲಿ ಅಹಂಕಾರವಾಗಿತ್ತು. ಅವಳು ಮೊದಮೊದಲು ಅವನ ಕಡೆ ತಿರುಗಿನೂ ನೋಡ್ತಾ ಇರಲಿಲ್ಲ. ಆಮೇಲೆ ಒಂದು ಕಥೆನೇ ನಡೀತು. ಅವಳು ಕೆಲಸಕ್ಕೆ ಅರ್ಜಿ ಹಾಕಿದ ಕಡೆ ಆ ಹುಡುಗ ತನ್ನ ಪರಿಚಯದವರ ರೆಫರೆನ್ಸ್ ಹಾಕಿಸಿ ಉತ್ತಮ ಉದ್ಯೋಗ ದೊರಕುವಂತೆ ಮಾಡಿದ್ದಲ್ಲದೆ ಅವಳಿಗೆ ಕೆಲಸ ಕಲಿಯೋಕ್ಕೆ ಸಹಾಯ ಕೂಡ ಮಾಡಿದ್ದ. ಅದರಿಂದ ಅವಳಿಗೆ ಉತ್ತಮ ಹುದ್ದೆ ದೊರೆತಿದ್ದಲ್ಲದೆ ಒಳ್ಳೆ ರೆಪ್ಯುಟೇಷನ್ ಬಂದಿತ್ತು. ಅದಕ್ಕೆಲ್ಲ ಮೊದಮೊದಲು ನಾನು ಸಹಾಯ ಮಾಡ್ತಾ ಇದ್ದೆ, ಅಂದರೆ ಅವರಿಬ್ಬರ ಮಧ್ಯವರ್ತಿಯಾಗಿ. ಆಮೇಲೆ ನನ್ನ ಅವಶ್ಯಕತೆ ಅವ್ರಿಗೆ ಬರಲಿಲ್ಲ. ಆ ಅವರಿಬ್ಬರ ಮನೆಯಲ್ಲೂ ನನ್ನ ಮೇಲೆ ಅಸಮಾಧಾನ ಬೆಳೆದಿತ್ತು. ನನ್ನ ಗೆಳತಿ ಮನೆಯಲ್ಲಿ ನಮಗಿಂತ ಅಂತಸ್ತಿನಲ್ಲಿ ಕೆಳಮಟ್ಟದವನನ್ನು ಪ್ರೀತಿಸೋಕ್ಕೆ ನಾನು ಸಹಾಯ ಮಾಡಿದೆ ಅಂತ. ಆ ಗೆಳೆಯನ ಮನೆಯಲ್ಲಿ ಹುಡುಗಿ ತುಂಬ ಸಹಕಾರ ಮನೋಭಾವದವಳು. ನಮ್ಮ ಮಗನನ್ನು ಅಷ್ಟಿಷ್ಟಪಡೋವಾಗ ಮಧ್ಯ ಇವಳ್ದೇನು ಅನ್ನುವ ಭಾವ. ಅಂತೂ ನಿಶ್ಚಿತಾರ್ಥ ಆದಮೇಲೆ ಅವಳು ನನ್ನೊಂದಿಗಿನ ಸಂಪರ್ಕ ಕಡಿದುಕೊಂಡಿದ್ಲು. ಈ ಪ್ರಕರಣದ ನಂತರ ಈಗ ನನಗೂ ವಯಸ್ಸಾಗಿ ಬುದ್ಧಿ ಬಂದಿರೋದ್ರಿಂದ ಈ ಬಸ್ಸಿನ ಇಬ್ಬರನ್ನು ನೋಡಿ ನಾನು ಅವರ ಪ್ರೇಮ ಪ್ರಕರಣದಲ್ಲಿ ಯಾವುದೇ ಪಾತ್ರ ವಹಿಸಬಾರ್ದು ಅಂತ ನಿರ್ಧಾರ ಕೈಗೊಂಡಿದ್ದೆ. ನಾನು ಅವಳ ಪಕ್ಕ ಬಸ್ನಲ್ಲಿ ಕುಳಿತಾಗ ಅವಳು ಬಹಳ ಉತ್ಸಾಹದಿಂದ ನನ್ನ ಆಫೀಸ್ ವಿಚಾರ ಎಲ್ಲ ಕೇಳ್ತಾ ಇದ್ಲು. ನನಗೆ ಉತ್ತರಿಸೋಕ್ಕೆ ಸ್ವಲ್ಪನೂ ಇಷ್ಟ ಇರಲಿಲ್ಲ. ಅದೆಲ್ಲ ಆ ಎದುರಿಗೆ ಕುಳಿತಿರೋರಿಗೆ ಕೇಳಿಸತ್ತೆ ಅಂತ. ಆದರೂ ಕೆಲವು ಉತ್ತರಿಸಿದೆ. ಮರುದಿನ ಬಸ್ಸನ್ನೇ ಬದಲಾಯಿಸಿದೆ. ಅವಳು ಮನೆಗೆ ಬಂದು, ನೀವ್ಯಾಕೆ ಬೆಳಿಗ್ಗೆ ಬಸ್ಗೆ ಬರಲಿಲ್ಲ ಅಂದಾಗ, ಸ್ವಲ್ಪ ಬೇಗ ಹೋಗಬೇಕಾಗಿತ್ತು, ಅದಕ್ಕೆ ಬೇಗ ಹೋದೆ ಅಂತ ಹೇಳಿದೆ. ಮಾರನೇ ದಿನ ಆ ಇಬ್ಬರು ನಾನು ಹತ್ತಿದ ಬಸ್ಸಿಗೆ ಹತ್ತಿದ್ರು. ನಾನು ಮಧ್ಯದಲ್ಲೇ ಇಳಿದು ಹೊರಟೆ.
ಒಂದೆರಡು ದಿನ ಅವರನ್ನು ನಿವಾರಿಸ್ಕೊಂಡೆ. ಆ ಹುಡುಗಿ ಮಾತ್ರ ನನ್ನನ್ನು ಬಿಡಲೇ ಇಲ್ಲ. ಪ್ಲೀಸ್ ಇವತ್ತು ನೀವು ನನ್ನೊಡನೆ ಬನ್ನಿ, ಸ್ವಲ್ಪನೇ ಹೊತ್ತು ಬಂದುಬಿಡೋಣ ಅಂತ ಅವನಿರೋ ಕಡೆ ಕರ್ಕೊಂಡು ಹೋಗಿದ್ಲು. ಅವರಿಬ್ಬರು ಹರಟೆ ನಗು ಎಲ್ಲ ನಡೆಸಿದ್ರು. ಅವನು ನನ್ನನ್ನು ಮಾತಾಡ್ಸೋಕ್ಕೆ ಬಂದಾಗ ನಾನು ಚುಟುಕು ಉತ್ತರಗಳು ನೀಡಿ ಅವನನ್ನು ನಿವಾರಿಸ್ಕೊಂಡಿದ್ದೆ. ಇದು ಹೀಗೆ ಮುಂದುವರೆದು ಒಂದು ಸಂಜೆ ಅಂತೂ ಬರೀ ಕಾಫಿ ಕುಡಿದು ಬಂದ್ಬಿಡೋಣ ಬನ್ನಿ ಅಂತ ಬಲವಂತವಾಗಿ ಕರ್ಕೊಂಡು ಹೋದ್ಲು. ನನಗೆ ಬಹಳ ಕಸಿವಿಸಿ ಅನಿಸಿದ್ರು ಅವಳು ನನ್ನಿಂದ ಯಾವುದೇ ಸಹಾಯ ಅಪೇಕ್ಷಿಸದೆ ಅವಳೊಟ್ಟಿಗಿರುವ ಸಹಾಯಕ್ಕೆ ಮಾತ್ರ ಕರಿತಾ ಇದ್ಲು. ಸುಪ್ತವಾಗಿದ್ದ ಪ್ರೇಮಿಗಳಿಗೆ ಸಹಾಯ ಮಾಡುವ ನನ್ನ ಭಾವನೆ ನನ್ನನ್ನು ಅವಳೊಡನೆ ಹೋಗೋಕ್ಕೆ ಪ್ರೇರೇಪಿಸ್ತಾ ಇತ್ತು. ಬಹುಶಃ ಅವನ ತಂದೆ ತಾಯಿ ಇರಬಹುದು. ಅವತ್ತು ಅವನೊಡನಿದ್ದರು. ಮೂವರು ಬಹಳ ಸಂತೋಷದಿಂದ ನಮ್ಮನ್ನು ಸ್ವಾಗತಿಸಿದ್ರು. ನಾನು ಸೌಜನ್ಯಕ್ಕೆ ಕೆಲವು ಮಾತುಗಳನ್ನಾಡಿದೆ. ಹಿಂದಿರುಗೋ ದಾರಿಯಲ್ಲಿ ಸೌಮ್ಯ ಮಾತಾಡೋ ಮೊದಲೇ ನಾನೇ ಹೇಳಿದೆ, ಸೌಮ್ಯ, ಅವರೆಲ್ಲ ನೋಡೋಕ್ಕೆ ಬಹಳ ಒಳ್ಳೆಯವರಂತೆ ಕಾಣಿಸ್ತಾರೆ, ಉತ್ತಮ ಸಂಸ್ಕಾರವಂತರು ಅನಿಸುತ್ತೆ. ಅವರ ಆ ಎಲ್ಲ ಗುಣಗಳು ನಿನ್ನ ತಂದೆ ತಾಯಿಯರಲ್ಲೂ ಇದೆ. ನಿನ್ನ ಸಮಸ್ಯೆ ಈ ಪ್ರೀತಿಲಿ ಏನು ಅಂತ ನಾನು ಕೇಳೋದಿಲ್ಲ. ಇದನ್ನು ಇನ್ನೂ ಜಟಿಲಗೊಳಿಸ್ಕೊಳ್ಳದೆ ನಿನ್ನ ಮನೆಯಲ್ಲಿ ತಿಳಿಸಿ ಅವರನ್ನು ಮದುವೆಯಾಗು. ನಿನ್ನ ಅಪ್ಪ ಅಮ್ಮ ಏನಾದರೂ ನಿನ್ನ ಡಿಗ್ರಿ ಮುಗಿಯೋವರೆಗೂ ಮದುವೆ ಮಾಡಲ್ಲ ಅಂದ್ರೂ ಇನ್ನೊಂದು ವರ್ಷ ಅಷ್ಟೇ, ಹುಡುಗ ಒಳ್ಳೆಯವನು ಅನ್ನಿಸ್ತಾನೆ. ಇನ್ನು ಮುಂದೆ ನಿನ್ನ ಜೊತೆಗೆ ನಾನು ಬರೋಕ್ಕಾಗಲ್ಲ ಅಂತ ಹೇಳಿ ಮೌನದಿಂದ ಎದ್ದು ಬಂದು ಮನೆ ಸೇರಿದ್ದೆ. ನಂತರ 2 ದಿನ ಅವರಿಬ್ಬರು ಕಾಣಿಸ್ಲಿಲ್ಲ. ಮನಸ್ಸ್ಯಾಕೋ ಮುದುಡ್ತು. ಅವಳ ತೊಂದರೆ ಏನೋ ಕೇಳಿಸ್ಕೊಂಡು ತಿಳ್ಕೊಳ್ಬೇಕಾಗಿತ್ತು. ನಾನೇ ಇಲ್ಲದ ಸಮಸ್ಯೆಗೆ ಪರಿಹಾರ ಹೇಳಿದ್ರೆ ತಪ್ಪು ಅಂತ 4ನೇ ದಿನ ಅವಳ ಕಾಲೇಜ್ಗೆ ಹುಡ್ಕೊಂಡು ಹೋದೆ. ಅವಳು ಅವತ್ತು ಕಾಲೇಜ್ಗೆ ಬಂದಿರಲಿಲ್ಲ. ಬೇಸರ ಅನಿಸಿ ಆಫೀಸಿಂದ ಬೇಗ ಹೊರಟು ಮನೆ ಸೇರಿದೆ. ಮನೆಯಲ್ಲಿ ಏನೋ ಸಂಭ್ರಮ ಇರುವಂತೆ ಅನ್ನಿಸ್ತು. ಯಾರೋ ಬಂದಿರೋದು ತಿಳಿದು ಗೇಟು ತೆರೆದವಳು ಒಳಗೆ ಹೋಗಲು ಅನುಮಾನಿಸಿ ಅಲ್ಲೇ ನಿಂತೆ. ಗೇಟಿನ ಶಬ್ದಕ್ಕೆ ಅಪ್ಪ ಹೊರಬಂದರು. ಬಾಮ್ಮ, ಯಾಕಲ್ಲೇ ನಿಂತಿದ್ದು ಅಂತ ಕರೆದಿದ್ರು. ಒಳಗೆ ಸೌಮ್ಯ, ಅವಳ ತಂದೆ ತಾಯಿ ಮತ್ತು ಅವಳ ಜೊತೆಗಿದ್ದ ಆ ಹುಡುಗ ಮತ್ತವನ ತಂದೆ ತಾಯಿ. ನನಗೆ ಆಶ್ಚರ್ಯ, ಆಘಾತ. ಸರಸರನೆ ಒಡನಡೆದೆ. ನನ್ನ ಹಿಂದೆನೇ ಬಂದ ಸೌಮ್ಯ, ನೀವು ಹೇಳ್ದಂತೆ ಮಾಡಿದೆ ಅಕ್ಕ, ಅವರು ನಿಮ್ಮನ್ನು ಇಷ್ಟಪಟ್ಟಿದ್ದಾರೆ, ಅದಕ್ಕೆ ನಿಮ್ಮಪ್ಪ ಅಮ್ಮನಿಗೆ ಹೇಳಿದೆ. ನಿಮ್ಮಪ್ಪ ಅಮ್ಮನಿಗೆ ಅವರು ಒಪ್ಪಿಗೆ ಆಗಿದ್ದಾರೆ, ಎಲ್ರಿಗೂ ನೀವಿಷ್ಟ ಆಗಿದ್ದೀರಾ, ಇನ್ನು ನಿಮ್ಮ ಅಭಿಪ್ರಾಯ ಒಂದೇ ಉಳಿದಿರೋದು. ಅವಳ ಕಿರುನಗೆ ತುಂಬಿದ ಮುಗ್ಧ ಮುಖವನ್ನು ನಾನು ಮೌನದಿಂದ ನೋಡುತ್ತಾ ನಿಂತೆ.